ಒಂದ್ ಪಕ್ಷ ನಾನು ನೀನು ಸೇರಿಲ್ಲ ಅಂತ ತಿಳ್ಕೊ, ಈ ಜನ್ಮದಲ್ಲೇ ನನ್ ಮದ್ವೆ ಆಗಲ್ಲ. ಯಾರನ್ನು ನೀನ್ ಬಿಟ್ರೆ ಹಾಕಿದ್ರೆ ನೀನೇ ನನಗ್ 3 ಗಂಟೆ ಹಾಕ್ಬೇಕು. ಅದ್ ಬಿಟ್ರೆ ಯಾರೇ ಹಾಕಿದ್ರು ಅಂತ ತಿಳ್ಕೊ, ನಿಜವಾಗ್ಲೂ ಅವತ್ತೇ ನಂಗ್ ಕುತ್ತಿಗೆ ನೇಣಾಗ ಆಗತ್ತದ.
ಮೊದಲೇ ಪ್ರಶ್ನೆ,
ಹ್ಮ್.
ನಿಜವಾಗ್ಲೂ ನಾನು ಪ್ರೀತಿಸ್ತೀಯಾ?
ಹ್ಮ್.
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 ನಿಜ ನಾನು ಬಿಟ್ಟು ಹೋಗಲ್ವಾ?
ಇಲ್ಲ.
ಹ್ಮ್. ಕೊನೆವರೆಗೂ ಜೊತೆಗಿರ್ತೀಯಾ?
ಹ್ಮ್.
ಹ್ಮ್. ಎರಡನೇ ಪ್ರಶ್ನೆ,
ಹ್ಮ್, ಕೇಳು.
ಮನೇಲಿ ತುಂಬಾ ಕಷ್ಟ ಇರುತ್ತೆ,
ಹ್ಮ್.
ಊಟಕ್ಕೆ ಗತಿ ಇರಲ್ಲ, ಏನೂ ಇರಲ್ಲಪ್ಪ,
ಹ್ಮ್.
ಒಂದ್ ತೊಟ್ಟು ಏನೂ ಅಡಿಗೆ ಇರಲ್ಲ.
ಹ್ಮ್. ಹ್ಮ್.
ಅವಾಗ ನಿನ್ನ ಜೊತೆ ಇರ್ತೀಯ, ಮನೇಲಿ ಊಟ ಇಲ್ಲ, ಏನ್ ಮಾಡ್ತೀಯ ಅವಾಗ? ಉಪವಾಸ, ಅವತ್ತು ಉಪವಾಸ.
ಹೊಟ್ಟೆಗ್ ಬಟ್ಟೆ ಕಟ್ಕೊಂಡ್ ಜೀವನ ಮಾಡ್ತೀನಿ.
ಹಾ.
ಹೊಟ್ಟೆಗ್ ಬಟ್ಟೆ ಕಟ್ಕೊಂಡ್ ಜೀವನ ಮಾಡ್ತೀನಿ ನಿನ್ ಜೊತೆ.
ಹ್ಮ್. ನೆಕ್ಸ್ಟ್, ಒಂದ್ ಪಕ್ಷದಲ್ಲಿ ಇರಕ್ ಮನೆ ಇಲ್ಲಪ್ಪ, ನಾನು ಹೊರಗಡೆ ಎಲ್ಲೋ ಇರ್ತೀನಿ,
ಹ್ಮ್. ಹ್ಮ್. ಹ್ಮ್.
ಸೊ ಅವಾಗ ಏನ್ ಮಾಡ್ತೀಯ?
ನೀನ್ ಇರಲ್ವಾ?
ಹ್ಮ್. ಅಷ್ಟೇ ಸಾಕಾ? ನಾನು ಇರ್ತೀನಲ್ವಾ, ಅಷ್ಟೇ ಸಾಕಾ?
ಹ್ಮ್, ಅಷ್ಟೇ ಸಾಕು.
ಆಮೇಲೆ
ನೀನಿದ್ರೆ ನಂಗೆ ಮನೆ ಹಾಕ್ಬೇಕು.
ಹಾ.
ನೀನಿದ್ರೆ ನಂಗೆ ಮನೆ ಹಾಕ್ಬೇಕು ಅಂದೆ.
ಹ್ಮ್. ನೆಕ್ಸ್ಟು, ಈ ಹಣ, ಆಸ್ತಿ, ಅಂತಸ್ತು, ಐಷಾರಾಮಿ ಜೀವನ ನಂಗೆ ಇಷ್ಟನಾ ಇಲ್ವಾ?
ಹ್ಮ್. ಹ್ಮ್. ಹ್ಮ್.
ಹಾ.
ನಂಗೆ ಇಷ್ಟ ಆಗಲ್ಲ.
ಹಾ. ಒಂದ್ ಪಕ್ಷದಲ್ಲಿ ನೀನು ಡ್ರೆಸ್ ಕೊಡ್ಸು, ಸೀರೆ ಕೊಡ್ಸು, ನನ್ಗೆ ಬಂಗಾರ ಕೊಡ್ಸು, ಒಡವೆ ಕೊಡ್ಸು, ನಾನು ನನ್ನ ಕಡೆ ದುಡ್ಡಿಲ್ಲ ಕಣೆ ಅಂತ ಹೇಳಿದ್ರೆ ನೀನ್ ಸುಮ್ನೆ ಆಗ್ತೀಯ?
ಹ್ಮ್. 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 ಹ್ಮ್.
ನಾನು ನೀನ್ ಕೇಳಿದ್ ಕೊಡ್ಸ್ಲಿಲ್ಲಪ್ಪ, ನಾನು
ಹ್ಮ್. ಹ್ಮ್.
ನೀನ್ ಕೇಳಿದ್ ಕೊಡ್ಸ್ಲಿಲ್ಲ, ಅವಾಗ ಏನ್ ಮಾಡ್ತೀಯ?
ಅವಾಗ ಏನ್ ಮಾಡ್ತೀಯ ಅಂದ್ರೆ?
ನೀನ್ ಇಷ್ಟಪಟ್ಟಿದ್ ನಾನು ಕೊಡಿಸ್ಲಿಲ್ಲಪ್ಪ, ನನ್ ಕಡೆ ಆಗ್ಲಿಲ್ಲ, ಸೊ ಅವಾಗ ಏನ್ ಮಾಡ್ತೀಯ ಅಂತ.
ಮುಗೀತು ಅಷ್ಟೇ.
ಹಾ.
ಅಯ್ಯೋ ಕರ್ಮ, ಇದು ಕ್ವಶನ್.
ಹೇಳಪ್ಪ, ಆನ್ಸರ್ ಮಾಡಂಗಷ್ಟೇ, ಹಂಗ ಆನ್ಸರ್ ಮಾಡು.
ಹ್ಞೂ ಆಯ್ತು, ನನ್ಗೆ ಅವೆಲ್ಲ ಬೇಕಾಗಿಲ್ಲ, ನಾನು ಕೇಳೋದು ಇಲ್ಲ.
ನೆಕ್ಸ್ಟ್ ಕಟ್ಟ ಕಡೆಯ ಪ್ರಶ್ನೆ.
ಕಟ್ಟ ಕಡೆ ಪ್ರಶ್ನೆ.
ನೀನ್ ನಮ್ಮ ಅಮ್ಮನ ಸೊಸೆಯಾಗಿ ಬಂದ್ರೆ ನಮ್ಮ ಅಮ್ಮನ ಹೆಂಗ್ ನೋಡ್ಕೊಂತೀಯ?
ನಮ್ಮಮ್ಮನ ತರ ನೋಡ್ಕೊಂತೀನಿ.
ಲವ್ಲಿ ಕಣೆ, ಸೂಪರ್, I love you.
ನಮ್ಮಮ್ಮನ್ ನಾನು ಹೇಗ್ ನೋಡ್ಕೊಂತೀನೋ ಹಾಗೆ ನಿಮ್ಮಮ್ಮನ ನೋಡ್ಕೊತೀನಿ.
ಬೇಜಾರ್ ಮಾಡಲ್ಲ?
ಬೇಜಾರ್ ಮಾಡಲ್ಲ, ನೋವು ಮಾಡಲ್ಲ,
ಹ್ಮ್ ಹಾ
ಯಾವಾಗ್ಲೂ ಖುಷಿಯಾಗಿರಿಸ್ತೀನಿ, ನಗ್ನಗ್ತಾ ಮಾತಾಡ್ತೀನಿ, ಏನೇ ಅಂದ್ರೂ ಅನುಸರಿಸ್ಕೊಂಡು ಹೋಗ್ತೀನಿ.
ಹ್ಮ್ ಹ್ಮ್
ಅವ್ರು ಹೇಳಿದ ಮಾತಿಗೆ ಹಿಂಜರಿಯಲ್ಲ.
ಹಾ I love you ಕಣೆ, I love you.
ಖುಷಿಯಾಗಿರಿಸ್ತೀನಿ ಎಲ್ಲಾರ್ನು.
Hey, I love you.
I love you.
Tanu, ನಾನು ನಿನ್ಗೆ ಏನಾಗ್ಬೇಕು ಕಣೆ? ನಾನು ನಿನ್ಗೆ ಏನಾಗ್ಬೇಕು
ಯಾಕೆ?
ಹೇಳಪ್ಪ.
ನನ್ ಗಂಡ.
ಅಷ್ಟೇನಾ?
ಅಷ್ಟೇನ ಅಂದ್ರೆ ನಮ್ಮ ಯಜಮಾನ್ರು, ನನ್ ಸ್ವೀಟ್ ಹಾರ್ಟು, ನನ್ ಹುಡ್ಗ,
ಮತ್ತೆ? ಹ್ಮ್ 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 ಮತ್ತೆ?
ನನ್ ಸಾಯೋವರೆಗೂ ನನ್ ಜೊತೆಯಲ್ಲಿರೋ ನನ್ ಬಂಗಾರ.
ಮತ್ತೆ?
ಮತ್ತೆ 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 ಈ ತಲೆ ಏನು ಹೊಳಿತಾನೆ ಇಲ್ಲ.
ಹ್ಮ್.
Totally your my life.
I love you. I love you.